ಮಮ್ಮಿ ಆಯ್ತು, ಎಲ್ಲೋ ದೌಡ್ ಕೊಡ್ಲ ನಾಷ್ಟ, ನಂಗೆ ಕಾಲೇಜಿಗೆ ಲೇಟ್ ಆಗತೈತಿ. ಅಲ್ಲಿ ನೋ ನನ್ನ ದೋಸ್ತರೆಲ್ಲ ಕಾಯ್ತಿರ್ತಾರ.
ನಿಲ್ಲಪ್ಪ, ಮಾಡತ್ತೀನಿ. ನಂಗೆ ಎರಡೇ ಕೈ ಅದಾವ, ದೇವ್ರನ್ನ ಹತ್ತು ಕೈ ಕೊಟ್ಟಾನೇನ? ನಿಲ್ಲ, ಬೆಳಗ್ಗೆಯಿಂದ ನಾನು ಮಾಡತ್ತೀನಿಲ್ಲೋ ಕೆಲಸ.
ಏನು ಮಾಡಿದಿ ನಾಷ್ಟಾಕ?
ಉಪ್ಪಿಟ್ಟು.
ಏನ ಉಪ್ಪಿಟ್ಟು ಮಾಡಿದಿ? ಯವ್ವಾ ದೇವ್ರ, ನನಗಂತೂ ದಿನ ಉಪ್ಪಿಟ್ಟು ತಿಂದು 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 ಮೈ ಹೇಸಿತವ. ನಂಗೇನು ಬೇಡ ತಗೋ, ನೀನ ತಿನ್ನ.
ಏ ಹಂಗ್ಯಾಕ ಹಂಗ ಅನ್ನದ ಮೇಲೆ ಸೊಕ್ತನ್ ಮಾಡಬಾರ್ದು. ಸಿಕ್ಕಿದ್ದು ತಿನ್ಬೇಕು, ಏನ್ ಆಗಂಗಿಲ್ಲ. ಒಬ್ಬೊಬ್ರ ಒಂದೊತ್ತು ಊಟಕ್ಕೆ ಬಿ ಪಾಪ ಎಷ್ಟು ಕಷ್ಟಪಡ್ತಾರ ಗೊತ್ತೈತೇನ? ನಿಮಗೆಲ್ಲ ಸೊಕ್ಕ ಐತಿ, ನಿಮಗ ಎಲ್ಲ ಮಾಡಿ ಮಾಡಿ ತಂದ್ ತಂದ್ ಹಾಕ್ತೈತ್ಲೆ, ನಾನು ಸೊಕ್ಕ ಐತಿ ನಿಮಗ, ಏನ್ ಆಗಂಗಿಲ್ಲ. ದಿನ ತಿಂದ್ರೆ ಏನಾಕೈತಿ ನೋಡೋವಲ್ಲಿ ಒಬ್ಬೊಬ್ಬರಿಗಿದ ಪಾಪ ಊಟ ಇರಂಗಿಲ್ಲ, ಏನ್ ಇರಂಗಿಲ್ಲ, ಹೆಂಗ್ ಇರ್ತೈತೆ ಅವ್ರ ಜೀವನ.
ಯವ್ವಾ ತಾಯಿ, ಆಯ್ತು ತಗೋ ತಿಂತೇನೆ, ಯಾಕೆ ಬೈಯಾತಿ ಸುಮ್ಮ?
ನಿಮಗೆಲ್ಲ ಸೊಕ್ಕ ಬರಾಯ್ತು ನಿಮಗೆ ತಂದ್ ತಂದ್ ಹಾಕಾನ. ಮಮ್ಮಿ ಸ್ವಲ್ಪ ಚಾ ಮಾಡ್ತಾ, ತಲೆ ಹಾಕೋ ಭಾಳ ನುಸಾಯ್ತಿ. ಯಾಕ ಕಾವ್ಯ ಆರಾಮಿಲ್ಲ? ಏನೋ ಗೊತ್ತಿಲ್ಲ ಮಮ್ಮಿ, ಯಾಕೋ ಸ್ವಲ್ಪ ನೆಗಡಿ ಕೆಮ್ಮ. ಅಯ್ಯೋ ಕುಸ, ನಿನ್ನೆ ಆರಾಮಿದ್ದಿಲ್ಲ ಯಾಕ, ಏನಾತು? ಏನ್ರ ಟೆನ್ಷನ್ ತಗೊಂಡೇನಾ? ಇಲ್ಲ ಮಮ್ಮಿ, ಏನ್ ಟೆನ್ಷನ್ ತಗೊಳ್ಳಿ, ಏನೂ ಇಲ್ಲ. ಸ್ವಲ್ಪ ನಂಗೆ ಸ್ಟ್ರಾಂಗ್ ಕಾಫಿರೇ ಇಲ್ಲ ಅಂದ್ರೆ ಅಲ್ಲ ಹಾಕಿ ಚಾರೆ ಮಾಡ್ಕೊಡುವ ಬಾ ಅಂದ್ರೆ ಬಾ ತಲೆ ನುಸಾಯ್ತಂಗ. ಆಯ್ತಾಯ್ತು, ಕುಂಡು ಆಯಿಲ್ ಮಾಡ್ಕೊಡ್ತಾನೆ. ಯಾಕಪ್ಪ ಕಾಲೇಜ್ಗೆ ಯಾಕೆ ಹೋಗಿಲ್ಲ ಇನ್ನು?
ಈಗ ಹೋಗ್ಬೇಕಕ್ಕ. ನೋಡಿ ಇಲ್ಲಿ ಮಮ್ಮಿಗೆ ನಾಷ್ಟ ಕೊಡಂದ್ರೆ ಉಪ್ಪಿಟ್ಟು ಮಾಡಿದಾರ. ನಂಗಂತೂ ಉಪ್ಪಿಟ್ಟು ತಿಂದು ತಿಂದು ಸಾಕಾಗಿತ್ತವ. ನೀನ ತಿನ್ನಕ್ಕ, ನಂಗೆ ನಾಷ್ಟ ಬೇಡ ಯಾಕೆ?
ಏ ಯಾಕ ಯಾಕೆ ಭಾಳ ಸೊಕ್ಕ ಬಂದಿದ್ಲೆ? ಹಾ ಯಾಕನ್ನತಿ? ಅನ್ನಕ್ಕೆ ಯಾರಾದ್ರೂ ಯಾಕಂತಾರೋ? ಹಾ ಏನಾಕೈತಿ ಉಪ್ಪಿಟ್ಟು ತಿಂದ್ರ? ಏನಾಗಂಗಿಲ್ಲ, ತಿಂದು ಹೋಗ, ಹೊರಗೆ ತಿನ್ನಕ್ ಹೋಗಬೇಡ. ಸುಮಾರು ರೊಕ್ಕ ಯಾಕೆ ಖರ್ಚು ಮಾಡ್ತಿ?
ಹೋಗಾಕ ನನಗೆ ದಿನ ತಿಂದು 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 ಬ್ಯಾಸರ ಬಂದೈತವ. ನಾ ಅಂತೂ ತಿನ್ನಂಗಿಲ್ಲ. ಮಮ್ಮಿ ನಾ ಹೋಗ್ತೇನವ, ಬಾಯ್.
ಏ ತಿಂದು ಹೋಗು.
ಏ ನಂಗೇನು ಬೇಡ.
ಮಮ್ಮಿ ಏನು ಹೇಳ, ಪವು ಭಾಳ ಸೊಕ್ಕ ಬಂದೈತೆ, ನಾಷ್ಟ ಮಾಡ್ಲಿಲ್ಲ ನಾವು, ಹಂಗ ಹೋದ. ಎಲ್ಲ ನೀನ ಕೊತ್ತಿದೆ ಅವ್ನ್ ಸದ್ರ. ಇರೋ ತಗೋ, ಏನಾಕೈತಿ? ಆಮೇಲೆ ಗಂಡ ಮಗ ಅದಾನ, ಬಹುಶಃ ಪಾಪ ದಿನ ತಿನ್ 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 ಬ್ಯಾಸರ ಬಂದಿರ್ಬೇಕ. ನಾನು ಇವತ್ತು ತಿಂದಿಲ್ಲ, ಹಂಗ ಹೋಗಿದಾನ. ಏನಾಗಂಗಿಲ್ಲ ತಗೋ, ಹಿಡಿ ನಿನ್ ಚಾ ತಗೋ. ಹ್ಮ್ ಹಿಂಗ ಅಂದಂದ ಅವ್ನ ತಲೆ ಮೇಲೆ ಕುಣ್ಸ್ಕೊಂಡಿ. ಹ್ಮ್ ತಗೋ ಚಾ ತಗೋ, ಕುಡಿ. ಅಲ್ಲಿ ಡಬ್ಬಿ ಕತ್ತಿದ್ದೆ ನೋಡು, ಜಾಕ ಮಾಡೋಕ್ ಪೈಲ ಹೋಗಿ, ಟೈಮ್ ಆಗೈತೆ ನೋಡು. ಇಲ್ಲ ಮಮ್ಮಿ, ಇವತ್ತೇನು ಆಫೀಸ್ಗೆ ಹೋಗಂಗಿಲ್ಲ, ಯಾಕೋ ನಂಗೆ ಹೋಗಕ್ ಮನ್ಸೇ ಇಲ್ಲ. ಯಾಕವ್ವ ಏನಾಯ್ತು? ನಿನ್ನಿದೇನಾರೇ ಮನ್ಸಿಗೆ ಹಚ್ಕೊಂಡೇನ? ಏ ಹಂಗೇನಿಲ್ಲ ಮಮ್ಮಿ, ಯಾಕೆ ಮನ್ಸಿಗೆ ಹಚ್ಕೋಲಿ? ಏನ್ ಮನ್ಸಿಗೆ ಹಚ್ಕೊಂಡಿಲ್ಲ, ಈಗ ಥಂಡಿ ಭಾಳ ಐತಲ್ಲ, ಅದಕ್ಕೆ ನೆಗಡಿ ಕೆಮ್ಮ ಯಾಕೋ ಸ್ವಲ್ಪ ಜ್ವರನೂ ಬಂದಂಗೈತಿ, ಅದಕ್ಕೆ ನಂಗೆ ಯಾಕೋ ಹೋಗಕ್ ಮನ್ಸೇ ಇಲ್ಲ ಇವತ್ತು. ಫೋನ್ ಹಚ್ಚಿ ಹೇಳ್ತೇನೆ ಇವತ್ತೊಂದಿನ ಲೀವ್ ಬೇಕಂತ, ಇವತ್ತೇನು ಹೋಗಂಗಿಲ್ಲ. ಓ ಹೌದನಾ, ಆಯ್ತಾಯ್ತು, ಇವತ್ತೊಂದಿನ ಆರಾಮ್ ತಗೋ ಅಂತ ಮನ್ಯಾಗ ಏನ? ಹ್ಞೂ ಸರಿ. ನಿಮ್ಮಪ್ಪ ನಾಷ್ಟ ಇಲ್ದಾಗ ನಾಷ್ಟ ನಾಷ್ಟ ಅಂತಾನ. ಈಗ ನಾಷ್ಟ ಮಾಡಿಟ್ಟೇನಿ, ಎರಡು ಮೂರು ಸತಿ ಕರೀದೀನಿ ನೋಡಿ ಈಗ ನಾಷ್ಟ ಮಾಡ್ಬಾ ಅಂತ. ಈಗ ನಾಷ್ಟ ಮಾಡಕ್ ಬರುವಲ್ಲ. ಏನು ಕೇಳ್ತಿ ನಿಮ್ಮಪ್ಪನ ಪಜಿತಿ, ಸಾಕಾಗೈತೆ ನನಗಂತೂ. ರೀ ಏ ರೀ ಬಾಳಕ್ಕ ನಾಷ್ಟ ಮಾಡ್ಬಾ. ಎಷ್ಟು ಸತಿ ಕರೆದ? ಬೆಳಗ್ಗೆಯಿಂದ ಮೂರ್ ನಾಲ್ಕು ಸತಿ ಕರೆಯತ್ತಿ, ನಾಷ್ಟ ಮಾಡಕ್ ಅವತ್ತ ಬರುವಲ್ಲಿ. ನಾಷ್ಟ ಮಾಡಿದಾಗ ನಾಷ್ಟ ಮಾಡ್ಬಾ ಅಂದ್ರೂ ಬರಂಗಿಲ್ಲ. ನಾಷ್ಟ ಇಲ್ದಾಗ ನಾಷ್ಟ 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 ಮಾಡ್ತಿರ್ತೀರಿ. ಬರ್ರಿ ನಾಷ್ಟ ಮಾಡ್ಬರ್ರಿ, ಮತ್ತೆ ಆರಿತನ ನಂಗೆ ಗೊತ್ತಿಲ್ಲ. ಹ್ಮ್ ಯಾಕೋ ಇವತ್ತು ಆಫೀಸ್ಗೆ ಹೋಗಾಕ ಮನಸ್ಸಿಲ್ಲ, ಸ್ವಲ್ಪ ಮನಸ್ಸಿಲ್ಲ ಇವತ್ತು ಆಫೀಸ್ಗೆ ಹೋಗಾಕ. ಭಾಳ ಬೇಜಾರಾಗತ್ತೈತಿ. ಬಹುಶಃ ಅರವಿಂದ ನನ್ನ ನಶೀಬ್ದಾಗಿಲ್ಲ ಅನಿಸ್ತೈತಿ. ಸೊ ಅವನು ವಿಚಾರ ಮಾಡೋದು ಸರಿ ಇಲ್ಲ. ಗುಡ್ ಮಾರ್ನಿಂಗ್ ಅಪ್ಪ.
ವೆರಿ ಗುಡ್ ಮಾರ್ನಿಂಗ್ ಮಗಳೇ, ಏನು ಮಾಡತ್ತಿ?
ಅಪ್ಪ ಯಾಕೋ ಭಾಳ ತಲೆನೂ ಸಾಯ್ತಪ್ಪ, ಅದಕ್ಕೆ ಮಮ್ಮಿ ತಗ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಯತ್ತೇನೆ.
ಓ ಹೌದೇನಾ? ಮತ್ತು ಲೇಟ್ ಆಯ್ತಲ್ಲ, ಯಾಕ ಆಫೀಸಿಗೆ ಹೋಗಂಗಿಲ್ಲ?
ಇಲ್ಲ ಅಪ್ಪ, ಇವತ್ತು ಯಾಕೋ ಹೋಗಕ್ಕೆ ಮನ್ಸೇ ಇಲ್ಲ, ಆರಾಮ್ ಅನ್ಸೋತಪ್ಪ.
ಹಾಂ ಹೌದೇನಾ? ಏನು ದವಾಖಾನಿಗೆ ಹೋಗ್ಬರ್ನೇನಾ?
ಏ ಬೇಡಪ್ಪ, ಏನಾಗಂಗಿಲ್ಲ, ಸ್ವಲ್ಪ ಗುಳಿಗೆ ಮತ್ತು ರೆಸ್ಟ್ ತಗೊಂಡ್ರೆ ಆರಾಮ ಆಕೈತಿ. ದವಾಖಾನಿಗೆ ಹೋಗ್ಬೇಕಂತ ಏನಿಲ್ಲ ತಗೋರಿ. ಬರ್ರಪ್ಪ, ಕುಂಡು ಬರ್ರಿ. ಮಮ್ಮಿ ಅವಾಗಿಂದ ನಿಮಗೆ ನಾಷ್ಟ ಮಾಡಕ್ಕೆ ಕರೆಯತ್ತಾಳ, ಬರ್ರಿ ನಾಷ್ಟ ಮಾಡಿ ಬರ್ರಿ.
ಏನು ಇವತ್ತ ನಿಮ್ಮವ್ವ ಭಾಳ ನಾಷ್ಟ ಮಾಡಕ್ಕೆ ಕರೆಯತ್ತಾಳ, ಏನ್ರಿ ದೋಸೆ ಇಡ್ಲಿ ಪಡ್ಡ ಏನ್ರ ಮಾಡಿದ ಏನ?
ಹಾ, ದೋಸೆ ಇಡ್ಲಿ ಮಾಡ್ತಾರೆ ನಿಮಗೆ. ಎಲ್ಲಿ ದೋಸೆ ಇಡ್ಲಿ? ಬರ್ರಿ, ಉಪ್ಪಿಟ್ಟು ಮಾಡಿದೇನಿ ತಿನ್ನು ಬರ್ರಿ.
ಏನ ಉಪ್ಪಿಟ್ಟು? ಯವ್ವ ಏನದ ಸಾಕಾಗಿತ್ತು ಮಾರಾಯ, ಮೈ ಹೇಸೈತು ನನಗಕ್ಕ ಉಪ್ಪಿಟ್ಟು ತಿಂದು ತಿಂದು. ಅಲ್ಲ ಈ ಸತ್ಯ ಕರೆಯತಿ ಎಲ್ಲ ನನ್ನ ಹೇಂದಿ ಪಾಪ ಇವತ್ತು ದೋಸೆ ಇಡ್ಲಿ ಮಾಡೈತ ನಾ ಹೌಸ್ಲೆ ಬಂದ್ರ ನೀ ಏನು ಉಪ್ಪಿಟ್ಟು ಮಾಡಿದ ನಾತಿ? ನಿಮ್ಮ ಅವ್ವ ಏನು ಕಲ್ಸೇ ಇಲ್ಲ ಏನ ಬ್ಯಾರೆ ಏನು ಮಾಡಕ? ಎದ್ರ ಬಿದ್ರ ಉಪ್ಪಿಟ್ಟನ್ ಮಾಡ್ತೀನಿ ಅವನ ಹತ್ರದ. ಇವತ್ತು ಯಾವ ಉಪ್ಪಿಟ್ಟು? ಹಾಂ, ನಿನ್ನಿ ಶಾಂಗಿ ಉಪ್ಪಿಟ್ಟಾತು, ಮೊನ್ನಿ ಸಂದ್ರವ ಉಪ್ಪಿಟ್ಟಾತು, ಇವತ್ತು ಯಾವ್ದ ಮತ್ತೆ ರವ ಉಪ್ಪಿಟ್ಟನ?
ಹೌದ್ರಿ, ಹೆಂಗೇನು ಕಂಡು ಹಿಡಿದ್ರಿ? ಓ, ಅಂದ್ರೆ ನಾವು ಮಾಡಿದ ಉಪ್ಪಿಟ್ಟು ನಿಮ್ಗೆ ಇಷ್ಟ ಇಷ್ಟ ಏನ?
ಅಯ್ಯೋ ಮಾರ, ಎಲ್ಲಿ ಇಷ್ಟ ಕಷ್ಟ ತಂದಿ, ಸಾಕಾಗೈತೆ ನನಗಕ್ಕ. ಯಾವ ತಿಂತಾನದ್ನ ಬೆಳಿಗ್ಗೆ ಉಪ್ಪಿಟ್ಟು? ಹ್ಮ್ ಹೋಗ ನಾವು.
ಹ್ಞೂ, ಏನಾಗಂಗಿಲ್ಲ ಬರ್ರಿ, ತಿಂದ್ರೆ ಏನೋ ಒಮ್ಮೆ ಇದಾಗಂಗಿಲ್ಲ, ಏನಾಗಂಗಿಲ್ಲ, ಸ್ವಲ್ಪ ಮಾಡಿದೇನೆ ತಿನ್ನು ಬರ್ರಿ.
ಹ್ಞೂ ತಾರೋ ಮಾರ, ತಾ ಉಪ್ಪಿಟ್ಟು ತಿಂತಾನೆ, ಮತ್ತೆ ಏನು ಮಾಡೋದು, ಬಿತ್ತಿದ ಕರ್ಮ ಅಲ್ಲಲ್ಲ ನಮಗೆ. ಹಾಂ ತಾ ದೌಡ್ ದೌಡ್ ತಾ, ನಾಷ್ಟ ಮಾಡಿ ಹೋಗಿ ಬರ್ತಾನ.
ಅಪ್ಪ ಎಲ್ಲಿ ಬರ್ತೀರಿ? ಅಂದ್ರೆ ಏನಾದ್ರೂ ಕೆಲಸ ಐತೇನ?
ಅಲ್ಲವಾ ನಿನ್ನೆ ಹೇಳಿನಿಲ್ಲ, ಗೌಂದ್ರ ಮನೆಗೆ ಹೋಗಿ ಬರ್ತೇನ, ಹೇಳಿ ಬರ್ತೇನೆ ಹೋಗಿ. ನಮಗ ಇಷ್ಟ ಆಯ್ತಂತ ಹೇಳಿ ಬರ್ತೇನ, ಅವ್ರಿಗೂ ಇಷ್ಟ ಇದ್ರೆ ಇನ್ನೊಂದು ಬರ್ತಾರ ಕಣ್ಣೆ ನೋಡಾಕ. ಇಂಥ ಸಂಬಂಧ ಎಲ್ಲಿ ಸಿಗಂಗಿಲ್ಲವಾ ನಿನ್ನ ಪುಣ್ಯನ ಏನ, ಹೋಗಿ ಹೇಳಿ ಬರ್ತಾನ.
ಅಯ್ಯಪ್ಪ ಬೇಡಪ್ಪ, ನೀವೇನು ಹೋಗ್ಬೇಡ್ರಿ. ಯಾಕ ಕಾವ್ಯ, ನಿಂಗೇನು ಇಷ್ಟ ಇಲ್ಲೇನ?
ಅಲ್ಲವಾ ನಿನ್ನರೇ ಇಷ್ಟ ಆಗಿತ್ತಂದಿ ಅಂದ್ರ ಮದ್ವೆ ಮಾಡ್ಕೊಂತೇನೆ ಅಂದಿಲ್ಲೋ, ಯಾಕ ಬ್ಯಾಡೇನ ಮಾಡ್ಕೊಳಂಗಿಲ್ಲೇನ?
ಅಲ್ಲ ಹಂಗಲ್ಲಪ್ಪ, ಸುಮ್ಮ ಯಾಕೆ ನೀವು ಅಲ್ಲಿ ತನಕ ಹೋಗ್ತೀರಿ? ಅದು ಅಲ್ದ ಅವ್ರು ನಿನ್ನೆ ಯಾರನ್ನೋ ಬಂದು ಕಳ್ಸೋಣ ಅಂತ ಅಂದಿದ್ರು, ಬಹುಶಃ ಕಳ್ಸಿಲ್ಲ ಅವ್ರ. ಸುಮ್ಮ ಯಾಕೆ ನಾವಾಗಿ ಹೋಗಿ ಅವ್ರಿಗೆ ಕನ್ಯೆ ಇಷ್ಟ ಐತಿ ಅಂದ್ರೆ ಮದುವೆ ಮಾಡ್ಕೊಳಕ್ ಹಾ ಅಂದೆ ಅಂತ ನಾವು ಯಾಕೆ ಹೋಗಿ ಹೇಳೋದ? ಸುಮ್ಮ ನಮ್ಮದು ವ್ಯಾಲ್ಯೂ ಕಮ್ಮಿ ಆಗ್ತೈತಪ್ಪಾಜಿ ಅದಕ್ಕೆ. ಅಂದ್ರೆ ಅವ್ರಿಗೆ ಅನಿಸುತ್ತಲ್ಲ ನಾವು ಮೇಲ್ ಬಿದ್ದು ಹೋದು ಅಂತ. ಇಲ್ಲಪ್ಪಾಜಿ, ಅವರೇ ಯಾವಾಗ ಬರ್ತಾರೋ ಇನ್ನೋ ಅಂದ್ರೆ ಇನ್ನೊಂದ್ಸತಿ ಬರ್ತಾರಲ್ಲ ಅವ್ರಿಗೆ ಇಷ್ಟ ಆದ್ರೆ ಅವಾಗ ಆಯ್ತು ತಗೋ ಅಂತ ಒಪ್ಕೊಂಡ್ರೆ ಆಯ್ತು. ಸುಮ್ಮನೆ ನೀವ್ಯಾಕೆ ಹೋಗ್ತೀರಿ ಅಲ್ಲಿ ತನ? ಅದು ಸರಿ ಅನ್ಸಂಗಿಲ್ಲ ಅಪ್ಪಾಜಿ ಅದಕ್ಕೆ. ಅಯ್ಯೋ ಹೌದ್ರಿ, ನನ್ನ ತಲೆಯಾಗ ಬಂದೇ ಇಲ್ಲ ನೋಡಿದ. ಹೌದು ಹೌದು, ಕಾವ್ಯ ಹೇಳಿದ್ ನಿಜ ರೀ. ನೀವೇನು ಹೋಗ್ಬಾರ್ದಪ್ಪ, ಅವ್ರಿಗೆ ನಮ್ಮ ಮಗ ಬೇಕಾಗಿತ್ತಂದ್ರೆ ಬರ್ತಾರ ಅವ್ರ, ನಾವ್ ಯಾಕೆ ಹೋಗುನು? ನೀವೇನು ಹೋಗ್ಬಾರ್ರಿ, ಗಪ್ಕೊಂಡ್ರಿ ಏನ?
ಹಂಗಲ್ಲ, ನಾನೇ ಹೇಳ್ತಾನೆ ಅಂದಿಲ್ಲ ನಾ ನಿನ್ನೆ, ನಮ್ಮ ಮಗಳಿಗೆ ಇಷ್ಟ ಆದ್ರೆ ನಾನೇ ಬಂದು ಹೇಳ್ತೇನಂತ ಅಂದನವ. ಈಗ ಹೋಗಿ ಹೇಳಿಲ್ಲ ಅಂದ್ರೆ ಸರಿ ಅನ್ಸಂಗಿಲ್ಲ. ಅದು ಅಲ್ದ ಅವ್ರು ದೊಡ್ಡ ಮಂದಿ ಗೌಂದ್ರವ್ರು, ಅವ್ರ ಮುಂದೆ ಹೋಗಿ ಹೇಳ್ಬೇಕಲ್ಲ. ಹ್ಮ್ ಗೌಂದ್ರ ಅಂತ ಅಷ್ಟ ಅಲ್ಲ, ನನ್ನ ಮಗಳದ ನಶೀಬ್ ತೆರಿತೈತೆ. ನನ್ನ ಮಗಳ ಸಂಬಂಧ ಹೋಗಿ ನಾ ಬಗ್ಗಿನಂದ್ರೆ ಏನ್ ಆಗಂಗಿಲ್ಲ. ಇಲ್ ತಗೋ, ಮಗಳ ಸಂಬಂಧ ಏನ್ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕಪ್ಪ. ನಮ್ಮ ಮಗಳೊಂದು ಖುಷಿಯಾಗಿರ್ಬೇಕಂದ್ರ ಆಯ್ತು, ಏನ್ ಬೇಕಾದ್ ಮಾಡ್ಬೋದು.
ಅಪ್ಪ ಏನ್ ಮಾತಾಡತ್ತೀರಿ? ನನ್ನ ಸಂಬಂಧ ನೀವು ಯಾರ್ಯಾರ್ದೋ ಮುಂದೆ ತಲೆ ತಗ್ಸೋದು ನಂಗೆ ಇಷ್ಟ ಆಗಂಗಿಲ್ಲಪ್ಪ.
ಅಯ್ಯೋ ಹುಚ್ಚುಡುಗಿ, ನಿಮ್ಮ ಸಂಬಂಧ ಇಲ್ದ ಮತ್ತೆ ನಾ ಇನ್ಯಾರ ಸಂಬಂಧ ಮಾಡೋದೇನು ಹೇಳು? ನಂಗೆ ನೀವು ಮೂರು ಮಂದಿ ಏನ್ ಅದಿರಲ್ಲ, ನನ್ನ ಜೀವ ಇದ್ದಂಗ. ನಿಮ್ಮ ಮೂರು ಮಂದಿ ಸಂಬಂಧ ಏನ್ ಬೇಕಾದ್ ಮಾಡಕ್ ತಯಾರದೇನು. ಅದು ಅಲ್ದ ನಾ ಅಲ್ಲಿ ಹೋಗಿ ಮಾತಾಡೋದ್ರಿಂದ ಏನಾಗ್ತೈತಿ? ಏನ್ ನಮ್ದೇನು ಆಸ್ತಿ ಅಂತೂ ಕರ್ಗಂಗಿಲ್ಲ. ಹಾ, ಏನೂ ಆಗಂಗಿಲ್ಲ, ಹೋಗಿ ಹೇಳಿ ಬರ್ತೇನೆ. ಹಿಂಗ ನಮ್ಮ ಮನೆಯವ್ರು ಎಲ್ಲರಿಗೂ ಇಷ್ಟ ಆಯ್ತಪ್ಪ, ನೀವು ಯಾವಾಗ ಕನ್ಯಾ ನೋಡಕ್ ಬರ್ತೀರಿ ಬರ್ರಿ ಅಂತ. ಅವಾಗ ಅವರು ಖುಷಿ ಆಗ್ತೈತಿ. ಹಾ, ಬರ್ತಾರ ನೋಡಾಕ. ಅದು ಹೋಗೋದ್ರಿಂದ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ನಾ ಹೋಗಿ ಮಾತಾಡ್ ಬರ್ತೇನೆ.
ರೀ ಬೇಡ ರೀ, ನನಗೂ ಯಾಕೋ ಇಷ್ಟ ಇಲ್ಲ. ಅಂದ್ರೆ ಮದುವೆ ಇಷ್ಟ ಇಲ್ಲ ಅಂತಲ್ಲ, ನೀವು ಅಲ್ಲಿ ಹೋಗೋದು ಹೋಗಿ ಮಾತಾಡೋದು ನನಗೆ ಇಷ್ಟ ಇಲ್ಲ. ಬೇಕಾದ್ರೆ ಬರ್ತಾರಲ್ಲ ಅವ್ರ, ಯಾಕೆ ಸುಮ್ಮ ಅಲ್ಲಿ ತನಕ ಹೋಗ್ತೀರಿ?
ಲಕ್ಷ್ಮಿ, ಕಾವ್ಯ ಒಂದು ಹುಚ್ಚುಗತೆ ಮಾತಾಡ್ತಾ ಅಂದ್ರ ನೀನು ಹುಚ್ಚುಗತೆನ ಮಾತಾಡ್ತಿ. ಏನಾಕೈತಿ ಮಗಳ ಸಂಬಂಧ ಹೋದ್ರ? ಏನೂ ಆಗಂಗಿಲ್ಲ, ಗಪ್ ಕುಂಡ್.
ಹಾ, ನೀವು ಮತ್ತೆ ನನ್ನ ಮಾತೆಲ್ಲಿ ಕೇಳ್ತೀರಿ, ಏನ್ರ ಮಾಡ್ಕೊರಪ್ಪ.
ಕಾವ್ಯ, ನಿಂಗೆ ಇನ್ನೊಂದ್ಸತಿ ಕೇಳ್ತೇನೆ, ಮದ್ವಿ ಮಾಡ್ಕೊಳಕ ಇಷ್ಟ ಆಯ್ತಲ್ಲ?
ಹಾ ಅಪ್ಪಾಜಿ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಹಂಗಲ್ವಾ, ಮದ್ವೆ ಮಾಡ್ಕೊಂಡ ಜೀವನ ಮಾಡಕ್ಕಿ ನೀ, ಸೊ ನೀ ಖುಷಿಯಾಗಿರ್ಬೇಕ, ನಮಗ ಅಷ್ಟ ಬೇಕ, ಮತ್ತೇನು ಬೇಡ.
ಅಲ್ಲ ಕಾವ್ಯ, ನೀಗೊಂದು ಕೇಳ್ತೀನಿ, ಖರೆ ಹೇಳ್ತೇನ? ಏನವ ಅದ? ಅಲ್ಲ, ನಿಮ್ಮ ಮುಂದೆ ನಾ ಯಾವತ್ತಾದ್ರೂ ಸುಳ್ಳು ಹೇಳಿದೇನು? ಏನ್ ಕೇಳ, ನಿಜಾನೇ ಹೇಳ್ತೇನೆ. ಆ ಹುಡುಗ ಪ್ರೇಮ ನೀನ್ ಇಷ್ಟಪಟ್ಟಾನಂತಲ್ಲ, ನಿನ್ ಮುಂದೆ ಅವ ಯಾವಾಗ ಬಂದು ಹೇಳಿಲ್ಲೇನ? ಇಲ್ಲ ಮಮ್ಮಿ, ಎರಡು ಮೂರು ಸತಿ ಮಾತಾಡಕ ಟ್ರೈ ಮಾಡತ್ತಿದ್ದ, ಬಟ್ ನಾ ಯಾವತ್ತೂ ಅವನ ಜೊತೆ ಮಾತಾಡೇ ಇಲ್ಲ. ಅಂದ್ರೆ ನಾವಿಬ್ರು ಒಂದೇ ಕ್ಲಾಸ್ ಅಲ್ಲ, ಸೊ ಏನಾದರೂ ನೋಟ್ಸ ಆದಾಗ ಕೇಳ್ತಿರ್ಬೋದು ಅಂತ ನಾನು ಸುಮ್ಮಾಗಿನ ಅಷ್ಟೆ. ಓ ಹೌದನಾ? ಅಲ್ಲ, ಅಂದ್ರೆ ಆ ಹುಡುಗಗ ನೀ ಇಷ್ಟ ಅಂತ ನಿನಗೆ ಹೇಳಿದಾನೋ ಇಲ್ಲೋ ಕೇಳಿ ತಗೋ. ಅವನ ಬಗ್ಗೆ ನಿನ್ನ ಅನಿಸಿಕೆ ಏನ? ಅನಿಸಿಕೆ ಹಂಗೇನಿಲ್ಲ ಮಮ್ಮಿ, ನಂಗೇನು ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಮಮ್ಮಿ. ನಾ ಯಾವತ್ತೂ ಅವನ ಹಂಗೆ ಲಕ್ಷ ಕೊಟ್ಟೇ ಇಲ್ಲ ಅಲ್ಲ, ನನಗೆ ಅವನ ಬಗ್ಗೆ ಏನು ಗೊತ್ತಿಲ್ಲ.
ಅಲ್ಲವಾ, ಒಂದೇ ಕ್ಲಾಸ್ನಾಗ ಇಬ್ರು ಸಾಲಿ ಕಲಿತಿದ್ರಲ್ಲೋ, ಮತ್ತು ಅವನ ಬಗ್ಗೆ ಅಂದ್ರ ಏನು ಹುಡುಗಿಯರು ಉಸಾಬ್ರಿದು ಮಾಡ್ತಿದ್ದು ಏನು ನಿಂಗೆ ಗೊತ್ತೈತೋ ಇಲ್ಲೋ?
ಇಲ್ಲಪ್ಪ, ನಾನು ನೋಡಿರೋ ಪ್ರಕಾರ ಅವ್ನು ಯಾವತ್ತು ಯಾವ ಹುಡುಗಿಯರಿಂದ ಹಿಂಗೆ ಅಂದ್ರೆ ಹಿಂಗೆ ಪೋಲಿ ಟೈಪ್ ಯಾವತ್ತು ಹುಡುಗಿಯರಿಂದ ಬೆನ್ನು ಹತ್ತೋದ, ಹುಡುಗಿಯರಿಂದ ಚುರಾಸೋದ ಯಾವತ್ತು ಮಾಡೇ ಇಲ್ಲಪ್ಪ.
ಓ ಹೌದೇನಾ, ಆಯ್ತಾಯ್ತು. ಅಂದ್ರೆ ಹುಡುಗ ಚಲೋ ಅದಾನಲ್ಲ?
ಅಪ್ಪ, ನನಗೆ ಕೇಳಿದ್ರೆ ನಾ ಏನು ಹೇಳಕಿ? ನಾ ಹೇಳಿದನಲ್ಲ, ನಿಮ್ಮ ಇಷ್ಟನ ನನ್ನ ಇಷ್ಟ. ನೀವು ಯಾವ ಹುಡುಗನ ಮದುವೆ ಮಾಡ್ಕೊ ಅಂತೀರಲ್ಲ, ಆ ಹುಡುಗನ ಕಣ್ಣು ಮುಚ್ಚಿ ಮದುವೆ ಮಾಡ್ಕೋತೇನೆ, ಆಯ್ತು?
ಹ್ಞೂ ಆಯ್ತು ತಗೋವ, ಎಷ್ಟು ಹೇಳಿದೆ ಅಂದ್ರೆ ಮತ್ತಿನ್ನೇನು?
ಮಮ್ಮಿ ಚಾ ಕೊಡ. ಹ್ಞೂ ಬಂದ ನೋಡಿ ಬೂಸರ್ ಗಂಗವ್. ಏ ಹಲ್ ತಿಕ್ಕೊಂಬರ ಹೋಗ, ಹಲ್ ತಿಕ್ಕೊಳಂಗಿಲ್ಲ ಏನಿಲ್ಲ, ಹಲ್ ತಿಕ್ಕೊಂಬ ಆಮೇಲೆ ಚಾ ಕುಡಿಯಕ್ಕೆ. ಏ ಹೋಗ ಮಮ್ಮಿ, ದಿನ ಏನು ಹಲ್ ತಿಕ್ಕೋಬೇಕಾ ಏನ? ಹಾ, ದಿನ ಹಲ್ ತಿಕ್ಕೋಬೇಕೇನಂದ್ರ ಮತ್ ದಿನ ಊಟ ಮಾಡ್ತಿಲ್ಲ? ಹಾ, ಛೀ ಕೊಳಕಿ, ಹೋಗ ಬ್ರಷ್ ಮಾಡಬಾ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. Thank you for watching.